ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಮಾತನಾಡೋಣ Game of Thrones season two episode number six. Episode ಶುರುವಾಗುತ್ತೆ ಗ್ರೇಜಾಯ್ ಸೈನಿಕರು ವಿಂಟರ್ಫೆಲ್ ಮೇಲೆ ಆಕ್ರಮಣ ಮಾಡಿದ್ದಾರೆ. ಹಿಂದಿನ ಎಪಿಸೋಡಲ್ಲಿ ಬ್ರ್ಯಾನ್ನ ಕನಸಿನಲ್ಲಿ ವಿಂಟರ್ಫೆಲ್ ಒಳಗೆ ನೀರಿನ ಪ್ರಳಯ ಬಂದು ವಿಂಟರ್ಫೆಲ್ ನೀರಿನಲ್ಲಿ ಮುಳುಗಿತ್ತು. ಈ ನೀರಿನ ಪ್ರಳಯವೇ ಥಿಯಾನ್ ಗ್ರೇಜಾಯ್ನ ಸೈನಿಕರು. ಥಿಯಾನ್ ಹಾಗೂ ಅವನ ಸೈನಿಕರು ವಿಂಟರ್ಫೆಲ್ಲನ್ನು ಆವರಿಸಿಕೊಳ್ಳುತ್ತಾರೆ. ಥಿಯಾನ್ ವಿಂಟರ್ಫೆಲ್ಲನ್ನು ವಶಕ್ಕೆ ಪಡೆದಿದ್ದಾನೆಂದು ಮೇಸ್ಟರ್ ಲುವಿನ್ ಪತ್ರ ಬರೆದು ರೇವನ್ ಮುಖಾಂತರ ರಾಬ್ಗೆ ಕಳಿಸುತ್ತಾರೆ. ರೇವನ್ ಎಂದರೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಪತ್ರಗಳನ್ನು ತೆಗೆದುಕೊಂಡು ಹೋಗುವ ಪಕ್ಷಿಗಳನ್ನು ರೇವನ್ ಎಂದು ಹೆಸರು. ಥಿಯಾನ್ ಬ್ರ್ಯಾನ್ ಬಳಿ ಬಂದು ಹೇಳುತ್ತಾನೆ, ಇನ್ಮುಂದೆ ವಿಂಟರ್ಫೆಲ್ನ ರಾಜ ನಾನು, ನೀನು ನನ್ನನ್ನು ರಾಜ ಎಂದು ಸ್ವೀಕರಿಸಬೇಕು ಎಂದು ಹೇಳಿದಾಗ ಬ್ರ್ಯಾನ್ ಇದಕ್ಕೆ ಒಪ್ಪುವುದಿಲ್ಲ. ಥಿಯಾನ್ ಹೇಳುತ್ತಾನೆ, ನೀನು ನಾನು ಹೇಳಿದ ಹಾಗೆ ಕೇಳದಿದ್ದರೆ ನನ್ನ ಸೈನಿಕರು ನಿನ್ನ ಜನರನ್ನು ಸಾಯಿಸುತ್ತಾರೆ ಎಂದು ಹೇಳಿದಾಗ ಬ್ರ್ಯಾನ್ ಥಿಯಾನನ್ನು ಕಿಂಗ್ ಎಂದು ಸ್ವೀಕರಿಸುತ್ತಾನೆ. ಬ್ರ್ಯಾನ್ ಹೊರಗಡೆ ಬಂದು ತನ್ನ ಎಲ್ಲ ಜನರಿಗೆ ಹೇಳುತ್ತಿದ್ದಾನೆ, ಇನ್ಮುಂದೆ ಥಿಯಾನನೇ ಈ ವಿಂಟರ್ಫೆಲ್ನ ಕಿಂಗ್, ಇವನು ಹೇಳಿದ ಹಾಗೆ ಮಾಡಿ ಎಂದು ಹೇಳುತ್ತಿದ್ದಾನೆ. ಆದರೆ ವಿಂಟರ್ಫೆಲ್ನ ಕೆಲವು ಜನರು ಥಿಯಾನನ್ನು ಕಿಂಗ್ ಎಂದು ಸ್ವೀಕರಿಸುತ್ತಿಲ್ಲ. ಅಂಥವರನ್ನು ಥಿಯಾನಿನ ಸೈನಿಕರು ಅವರನ್ನು ಹೊಡೆಯುತ್ತಿದ್ದಾರೆ. ಥಿಯಾನ್ ಮೇಸ್ಟರ್ ಲುವಿನ್ಗೆ ಹೇಳುತ್ತಾನೆ, ನನ್ನ ಸಹೋದರಿ ಯಾರಾ ಡೀಪ್ ವುಡ್ಡಲ್ಲಿದ್ದಾಳೆ, ಅವಳಿಗೆ ರೇವನ್ ಮೂಲಕ ತಿಳಿಸಿ ನಾನು ವಿಂಟರ್ಫೆಲ್ಲನ್ನು ವಶಕ್ಕೆ ಪಡೆದಿದ್ದೇನೆ, ನನಗೆ ಐದು ನೂರು ಸೈನಿಕರನ್ನು ವಿಂಟರ್ಫೆಲ್ಗೆ ಕಳುಹಿಸಿ ಎಂದು ಪತ್ರ ಬರೆದು ಕಳಿಸಿ ಎಂದು ಹೇಳುತ್ತಿದ್ದಾನೆ. ಸರ್ ರಾಡ್ರಿಕ್ ಟೊರೆನ್ ಸ್ಕ್ವೇರ್ಗೆ ಹೋಗಿ ಮರಳಿ ವಿಂಟರ್ಫೆಲ್ಗೆ ಬರುವಾಗ ಗ್ರೇಜಾಯ್ ಸೈನಿಕರು ಸರ್ ರಾಡ್ರಿಕನ್ನು ಹಿಡಿದು ಥಿಯಾನ್ ಬಳಿ ಕರೆದುಕೊಂಡು ಬರುತ್ತಾರೆ. ಸರ್ ರಾಡ್ರಿಕ್ ಥಿಯಾನ್ಗೆ ಹೇಳುತ್ತಾರೆ, ನೆಡ್ ಸ್ಟಾರ್ಕ್ ನಿನ್ನನ್ನು ಸ್ವಂತ ಮಗನಂತೆ ಸಾಕಿ ಬೆಳೆಸಿದ್ದಾರೆ, ನೀನು ಅವರನ್ನೇ ದ್ರೋಹ ಮಾಡಿದ್ದೀಯಾ ಎಂದು ಹೇಳಿ ಥಿಯಾನ್ ಮುಖಕ್ಕೆ ಉಗಿಯುತ್ತಾರೆ. ಆಗ ಥಿಯಾನ್ ಸಿಟ್ಟಿಗೆದ್ದು ರಾಡ್ರಿಕನ್ನು ಹೊಡೆದು ಜೈಲ್ಗೆ ಹಾಕಿ ಎಂದು ಹೇಳಿದಾಗ ಡ್ಯಾಗ್ಮರ್ ಥಿಯಾನ್ಗೆ ತಿಳಿಸುತ್ತಾನೆ, ನೀನು ಕಿಂಗ್, ನಿನ್ನನ್ನು ಅವಮಾನ ಮಾಡುವವರನ್ನು ಮರಣದಂಡನೆ ವಿಧಿಸಬೇಕು, ಆಗ ಮಾತ್ರ ಗ್ರೇಜಾಯ್ ಸೈನಿಕರು ನಿನ್ನನ್ನು ನಂಬುತ್ತಾರೆ, ನಿನಗೆ ರೆಸ್ಪೆಕ್ಟ್ ಕೊಡುತ್ತಾರೆ ಎಂದು ಹೇಳಿದಾಗ ಸರ್ ರಾಡ್ರಿಕ್ ಹೇಳುತ್ತಾರೆ, ನೀನು ಆದಷ್ಟು ಬೇಗ ಎಲ್ಲವನ್ನೂ ಕಳೆದುಕೊಳ್ಳುತ್ತೀಯಾ ಎಂದು ಹೇಳಿದಾಗ ಕಿಂಗ್ ಎಂದು ಮದವೇರಿದ ಥಿಯಾನ್ ಸರ್ ರಾಡ್ರಿಕನ ತಲೆ ಕತ್ತರಿಸುತ್ತಾನೆ. ಬ್ರಾನ್ ಬಳಿ ಇರುವಂಥ ಓಶಾ ಥಿಯಾನ್ ಎದುರಿಗೆ ತಲೆಬಾಗಿ ನೀವೇ ನನ್ನ ಕಿಂಗ್ ಎಂದು ಸ್ವೀಕರಿಸುತ್ತಾಳೆ.
ಇದೇ ರಾತ್ರಿ ಓಶಾ ಥಿಯಾನ್ ರೂಮ್ಗೆ ಹೋಗಿ ಅವನನ್ನು ಮೋಹಿಸಿ ಅವನ ಜೊತೆ ಮಲಗುತ್ತಾಳೆ. ಓಶಾ ಮಧ್ಯರಾತ್ರಿ ಎದ್ದು ಥಿಯಾನ್ ಬಳಿಯಿಂದ ವಿಂಟರ್ಫೆಲ್ ಬಾಗಿಲಿನ ಕೀಯನ್ನು ತೆಗೆದುಕೊಂಡು ಬ್ರ್ಯಾನ್, ರಿಕಾನ್, ಹೋಡೋರ್ ಹಾಗೂ ಎರಡು ನರಿಗಳ ಜೊತೆ ಹೋಗುತ್ತಿರುವಾಗ ಥಿಯಾನಿನ ಒಬ್ಬ ಸೈನಿಕ ಬಂದು ಓಶಾಳನ್ನು ತಡೆಯುತ್ತಾನೆ. ಅದಕ್ಕೆ ಓಶಾ ಇವನನ್ನು ಸಾಯಿಸಿ ಮುಂದುವರಿಯುತ್ತಾಳೆ. ಇಲ್ಲಿ ನಮಗೆ ಗೊತ್ತಾಗುತ್ತೆ ಓಶಾ ನಿಷ್ಠಾವಂತ ಮಹಿಳೆ ಎಂದು. ನೆಕ್ಸ್ಟ್ ಸೀನ್ ಬಿಯಾಂಡ್ the ವಾಲಲ್ಲಿ half hand ಹಾಗೂ ಜಾನ್ ಸ್ನೋ ಮ್ಯಾನ್ಸ್ ರೈಡರನ್ನು ಹುಡುಕುತ್ತಾ ಹೋಗುತ್ತಿದ್ದಾರೆ ಹಾಗೂ ಮ್ಯಾನ್ಸ್ ರೈಡರನ್ನು ಸಾಯಿಸುವುದು ಹೇಗೆ ಎಂದು ಮಾತನಾಡಿಕೊಳ್ಳುತ್ತಿದ್ದಾರೆ. ಜಾನ್ ಸ್ನೋ ಹೇಳುತ್ತಾನೆ, ನನ್ನ ದೇಶ ರಕ್ಷಣೆಗಾಗಿ ನನ್ನ ಪ್ರಾಣ ಹೋದರೂ ಪರವಾಗಿಲ್ಲ, ನಾನು ನನ್ನ ಕರ್ತವ್ಯವನ್ನು ನಿಭಾಯಿಸುತ್ತೇನೆ ಎಂದು ಹೇಳುತ್ತಾನೆ. ಇದಕ್ಕೆ ಹಾಫ್ ಹ್ಯಾಂಡ್ ಹೇಳುತ್ತಾರೆ, ನೀನು ಎಂತಹ ದೊಡ್ಡ ಸಾಧನೆ ಮಾಡಿ ಸತ್ತರೂ ದಕ್ಷಿಣ ಭಾಗದ ಜನರು, ಅಂದರೆ ವಾಲ್ನ ಆಚೆ ಇರುವಂತಹ ಜನರು, ನೀನು ಸತ್ತಿದ್ದೀಯೋ ಬದುಕಿದ್ದೀಯೋ ಅಥವಾ ನೀನು ಕಷ್ಟಪಡುತ್ತಿರುವುದನ್ನು ಅವರು ಇದರ ಬಗ್ಗೆ ತಲೆಕೆಡಿಸಿಕೊಳ್ಳುವುದಿಲ್ಲ. ಹಾಗಿದ್ರೆ ನೀನೇಕೆ ಅವರಿಗೋಸ್ಕರ ಪ್ರಾಣ ಕಳೆದುಕೊಳ್ಳುತ್ತೀಯ? ಅದಕ್ಕೆ ನಮಗೋಸ್ಕರ ಹೋರಾಡು, ಈ ನೈಟ್ಸ್ ವಾಚ್ಗೋಸ್ಕರ ಹೋರಾಡು ಹಾಗೂ ನಿನ್ನ ಜೀವವನ್ನು ಕಾಪಾಡಿಕೊ ಎಂದು ಹೇಳುತ್ತಾರೆ. ಇವರು ಹಾಗೆ ಮಾತನಾಡುತ್ತಾ ಮುಂದೆ ಹೋಗುತ್ತಿರುವಾಗ ದಾರಿಯಲ್ಲಿ ಒಂದು ವೈಲ್ಡ್ಲಿಂಗ್ಸ್ನ ಚಿಕ್ಕ ಗುಂಪೊಂದು ಕಾಣಿಸುತ್ತದೆ. ಆಗ ಹಾಫ್ ಹ್ಯಾಂಡ್ ಹಾಗೂ ಇವರ ಸೈನಿಕರು ಈ ವೈಲ್ಡ್ಲಿಂಗ್ಸ್ರ ಮೇಲೆ ಹಲ್ಲೆ ನಡೆಸಿ ಸಾಯಿಸುತ್ತಾರೆ. ಇದರಲ್ಲಿ ಇಗ್ರಿಟ್ ಎಂಬ ಹುಡುಗಿ ಮಾತ್ರ ಉಳಿಯುತ್ತಾಳೆ. ಹಾಫ್ ಹ್ಯಾಂಡ್ ಜಾನ್ ಸ್ನೋ ಹೇಳುತ್ತಾರೆ, ಈ ಹುಡುಗಿ ನಮ್ಮ ಪ್ರಯಾಣಕ್ಕೆ ಅಡ್ಡಿಯಾಗುತ್ತಾಳೆ, ಇವಳನ್ನು ಹಾಗೆ ಬಿಟ್ಟರೆ ಓಡಿ ಹೋಗಿ ತನ್ನ ಎಲ್ಲ ವೈಲ್ಡ್ಲಿಂಗ್ಸ್ ಜನರಿಗೆ ನಮ್ಮ ಬಗ್ಗೆ ಹೇಳುತ್ತಾಳೆ, ಅದಕ್ಕೆ ಇವಳನ್ನು ಇಲ್ಲಿಯೇ ಸಾಯಿಸು ಎಂದು ಹೇಳುತ್ತಾರೆ. ಇದಕ್ಕೆ ಜಾನ್ ಸ್ನೋ ಹೇಳುತ್ತಾನೆ, ಈ ಹುಡುಗಿಯನ್ನು ನಾನು ಸಾಯಿಸುತ್ತೇನೆ, ನೀವು ಮುಂದೆ ಹೋಗಿ ಎಂದು ಹೇಳಿ ಹಾಫ್ ಹ್ಯಾಂಡನ್ನು ಕಳುಹಿಸುತ್ತಾನೆ. ಜಾನ್ ಸ್ನೋಗೆ ಈ ಹುಡುಗಿಯನ್ನು ಸಾಯಿಸಲು ಆಗುತ್ತಿಲ್ಲ. ಇದನ್ನರಿತ ಈ ಹುಡುಗಿ ಸರಿಯಾದ ಸಮಯ ನೋಡಿ ಜಾನ್ ಸ್ನೋವನ್ನು ತಳ್ಳಿ ಇಲ್ಲಿಂದ ಓಡಿ ಹೋಗುತ್ತಾಳೆ. ಜಾನ್ ಸ್ನೋ ಈ ಹುಡುಗಿಯನ್ನು ಹಿಡಿಯಲು ಅವಳ ಹಿಂದೆ ಓಡುತ್ತಾನೆ. ಕೊನೆಗೆ ಜಾನ್ ಸ್ನೋ ಈ ಹುಡುಗಿಯನ್ನು ಹಿಡಿಯುತ್ತಾನೆ, ಆದರೆ ದಾರಿ ತಪ್ಪುತ್ತಾನೆ, ಇವನ ಗುಂಪನ್ನು ಕಳೆದುಕೊಳ್ಳುತ್ತಾನೆ. ಈ ದೊಡ್ಡ ಪರ್ವತದಲ್ಲಿ ಜಾನ್ ಸ್ನೋಗೆ ಹಾಫ್ ಹ್ಯಾಂಡ್ ಕಾಣಿಸುವುದಿಲ್ಲ. ಜಾನ್ ಸ್ನೋ ಇಗ್ರಿಟಳ ಕೈಕಾಲು ಕಟ್ಟಿ ಒಂದು ರಾತ್ರಿ ಇಲ್ಲೇ ಕಳೆಯುತ್ತಾನೆ. ನೆಕ್ಸ್ಟ್ ಸೀನ್, ರಾಬ್ ಸ್ಟಾರ್ಕ್ ಮತ್ತು ತಲಿಸಾ ಇಬ್ಬರು ಪದೇ ಪದೇ ಭೇಟಿಯಾಗುತ್ತಿದ್ದಾರೆ. ಇವರಿಬ್ಬರ ನಡುವೆ ಪ್ರೀತಿ ಹುಟ್ಟುತ್ತಿದೆ. ಇವರಿಬ್ಬರು ಮಾತನಾಡುತ್ತಿರುವಾಗ ಇಲ್ಲಿಗೆ ಕ್ಯಾಟ್ಲಿನ್ ಬರುತ್ತಾಳೆ. ಕ್ಯಾಟ್ಲಿನ್ ತನ್ನ ಪ್ರಯಾಣದ ಬಗ್ಗೆ ರಾಬ್ಗೆ ಹೇಳುತ್ತಿರುವಾಗ ರೂಸ್ ಬೋಲ್ಟನ್ ಬಂದು ವಿಂಟರ್ಫೆಲ್ಲಿಂದ ಮಿಸ್ಟರ್ ಲೂಯಿನ್ ಕಳುಹಿಸಿದ ಪತ್ರವನ್ನು ತರುತ್ತಾರೆ. ಈ ಪತ್ರದಲ್ಲಿ ಥಿಯಾನ್ ವಿಂಟರ್ಫೆಲ್ ಮೇಲೆ ಆಕ್ರಮಣ ಮಾಡಿದ್ದಾನೆ ಎಂದು ಬರೆಯಲಾಗಿರುತ್ತದೆ. ಕ್ಯಾಟ್ಲಿನ್ ಹೇಳುತ್ತಾಳೆ, ನಾನು ನಿಮಗೆ ಮೊದಲೇ ಹೇಳಿದ್ದೆ ಗ್ರೇಜಾಯರನ್ನು ನಂಬಬಾರದೆಂದು. ರಾಬ್ ಹೇಳುತ್ತಾನೆ, ನಾನು ನನ್ನ ಎಲ್ಲ ಸೈನಿಕರನ್ನು ತೆಗೆದುಕೊಂಡು ವಿಂಟರ್ಫೆಲ್ಗೆ ಹೋಗುತ್ತೇನೆ. ನನ್ನ ಅರಮನೆಯನ್ನೇ ರಕ್ಷಣೆ ಮಾಡಲಾಗದ ನನ್ನನ್ನು ಜನರು ಕಿಂಗ್ ಇನ್ the north ಎಂದು ಹೇಗೆ ಕರೆಯುತ್ತಾರೆ? ಇದಕ್ಕೆ ರೂಸ್ ಬೋಲ್ಟನ್ ಹೇಳುತ್ತಾರೆ, ನೀವು ಕಿಂಗ್, ಎಲ್ಲ ಕೆಲಸಗಳು ನೀವೇ ಮಾಡಬೇಕೆಂದೇನಿಲ್ಲ, ನಿಮ್ಮ ಕೆಲಸವನ್ನು ನಾವು ಮಾಡುತ್ತೇವೆ. ನೀವು ಲ್ಯಾನಿಸ್ಟರ್ಸ್ ವಿರುದ್ಧ ಹೋರಾಡುವುದರ ಬಗ್ಗೆ ಯೋಚನೆ ಮಾಡಿ. ಡೆಡ್ಫೋರ್ಟಲ್ಲಿ ನನ್ನ ಒಬ್ಬ ಬಾಸ್ಟರ್ಡ್ ಸನ್ ಇದ್ದಾನೆ, ನಾನು ಅವನಿಗೆ ಪತ್ರ ಬರೆದು ಕಳಿಸುತ್ತೇನೆ. ಕೆಲವು ಸೈನಿಕರನ್ನು ತೆಗೆದುಕೊಂಡು ವಿಂಟರ್ಫೆಲ್ಲಲ್ಲಿರೋ ಥಿಯಾನ್ ಮೇಲೆ ಆಕ್ರಮಣ ಮಾಡಿ ಥಿಯಾನನ್ನು ಬಂಧಿಸಿ ಎಂದು ಹೇಳುತ್ತೇನೆ. ರಾಬ್ ಹೇಳುತ್ತಾನೆ, ಆಯಿತು, ಹೀಗೆ ಮಾಡಿ, ಆದರೆ ಥಿಯಾನ್ ನನಗೆ ಜೀವಂತವಾಗಿ ಬೇಕು ಎಂದು ಹೇಳುತ್ತಾನೆ. ನೀವು ಇದರ ಬಗ್ಗೆ ಚಿಂತೆ ಮಾಡಬೇಡಿ, ನನ್ನ ಮಗ ಎಲ್ಲ ನೋಡಿಕೊಳ್ಳುತ್ತಾನೆ ಎಂದು ರುಸ್ ಬೋಲ್ಟನ್ ಹೇಳುತ್ತಾರೆ. ನೆಕ್ಸ್ಟ್ ಸೀನ್, ಹರೆನ್ಹಾಲಲ್ಲಿ ಟೈವಿನ್ ಲ್ಯಾನಿಸ್ಟರ್ ತನ್ನ ಸೈನಿಕನಿಗೆ ತುಂಬಾನೇ ಬೈಯುತ್ತಿದ್ದಾರೆ. ಈ ಸೈನಿಕನ ಹೆಸರು ಅಮ್ರಿಲಾರ್ಚ್. ಟೈವಿನ್ ಲ್ಯಾನಿಸ್ಟರ್ ಈ ಸೈನಿಕನಿಗೆ ತುಂಬಾನೇ ಬೈಯುತ್ತಿದ್ದಾರೆ, ಏಕೆಂದರೆ ಈ ಅಮ್ರಿಲಾರ್ಚ್ ಟೈವಿನ್ ಲ್ಯಾನಿಸ್ಟರ್ ಅವರ ಒಂದು ಪತ್ರವನ್ನು ಮಿತ್ರನಿಗೆ ಕಳುಹಿಸಬೇಕಿತ್ತು, ಆದರೆ ಇವನು ಶತ್ರುಗಳಿಗೆ ಕಳುಹಿಸಿದ್ದಾನೆ. ಇಲ್ಲಿ ಶತ್ರು ಎಂದರೆ ರಾಬ್ ಸ್ಟಾರ್ಕ್ನ ಬ್ಯಾನರ್ಮ್ಯಾನ್ಗೆ. ಅಮೋರಿ ಲಾರ್ಚ್ ಅವರಿಗೆ ಸರಿಯಾಗಿ ಓದಲು ಬರುವುದಿಲ್ಲ. ಟೈವಿನ್ ಆರ್ಯಾಗೆ ಅಲ್ಲಿರುವ ಪುಸ್ತಕಗಳಲ್ಲಿ ಹಿಸ್ಟರಿ ಪುಸ್ತಕವನ್ನು ತೆಗೆದುಕೊಂಡು ಬಾ ಎಂದು ಹೇಳುತ್ತಾರೆ. ಟೈವಿನ್ ಹೇಳಿದ ಹಾಗೆ ಆರ್ಯ ಹಿಸ್ಟರಿ ಪುಸ್ತಕವನ್ನು ತಂದು ಮುಂದಿಡುತ್ತಾಳೆ. ಆಗ ಟೈವಿನ್ ಈ ಸೈನಿಕ ಹೇಳುತ್ತಾರೆ, ಈ ಚಿಕ್ಕ ಹುಡುಗಿ ನಿನಗಿಂತ ಚೆನ್ನಾಗಿ ಓದುತ್ತಾಳೆ ಎಂದು ಹೇಳಿ ಅಮ್ರಿಲಾರ್ಚನ್ನು ಬೈದು ಹೊರಗೆ ಹೋಗು ಎಂದು ಬೈಯುತ್ತಾರೆ. ನಂತರ ಟೈವಿನ್ ಆರ್ಯಗೆ ಕೇಳುತ್ತಾರೆ, ನೀನು ಇಷ್ಟು ಚೆನ್ನಾಗಿ ಓದುವುದನ್ನು ಎಲ್ಲಿ ಕಲಿತೆ ಎಂದು ಕೇಳಿದಾಗ ಆರ್ಯ ಹೇಳುತ್ತಾಳೆ, ನನಗೆ ನನ್ನ ತಂದೆಯವರು ಕಲಿಸಿದ್ದಾರೆ, ನನ್ನ ತಂದೆಯವರು ಇನ್ನಿಲ್ಲ, ಅವರು ಸಾವನ್ನಪ್ಪಿದ್ದಾರೆ ಎಂದು ಹೇಳಿದಾಗ ಟೈವಿನ್ ಕೇಳುತ್ತಾರೆ, ನಿನ್ನ ತಂದೆಯ ಸಾವಿನ ಕಾರಣವೇನು ಎಂದು ಕೇಳಿದಾಗ ಆರ್ಯ ಹೇಳುತ್ತಾಳೆ, ನನ್ನ ತಂದೆಯನ್ನು ಸಾಯಿಸಿದ್ದು ಪ್ರಾಮಾಣಿಕತೆ, ನಿಯತ್ತು ಎಂದು ಹೇಳುತ್ತಾಳೆ.
Loyalty.
ಇಲ್ಲಿಗೆ ಟೈವಿನ್ಗೆ ಭೇಟಿಯಾಗಲು ಲಿಟಲ್ ಫಿಂಗರ್ ಬರುತ್ತಾರೆ. ಆರ್ಯ ಲಿಟಲ್ ಫಿಂಗರನ್ನು ನೋಡಿ ಎಲ್ಲಿ ಇವನು ನನ್ನನ್ನು ಗುರುತಿಸುತ್ತಾನೆ ಎಂದು ಭಯಭೀತಳಾಗುತ್ತಾಳೆ. ಪೀಟರ್ ಬೆಲಿಶ್ ಆರ್ಯಳನ್ನು ನೋಡಿ ಇವಳನ್ನು ಎಲ್ಲೋ ನೋಡಿದಾಗಿದೆಯಲ್ಲ ಎಂದು ಯೋಚನೆ ಮಾಡ್ತಿರುತ್ತಾನೆ. ಟೈವಿನ್ ಲಿಟಲ್ ಫಿಂಗರ್ಗೆ ಕೇಳುತ್ತಾರೆ, ಇಲ್ಲಿ ಬಂದಿರುವ ಉದ್ದೇಶವೇನು? ಲಿಟಲ್ ಫಿಂಗರ್ ಹೇಳುತ್ತಾನೆ, ಸ್ಟ್ಯಾನಿಸ್ ಒಂದು ಮಾಟಗಾತಿ ಸಹಾಯದಿಂದ ರೆನ್ಲಿಯನ್ನು ಸಾಯಿಸಿದ್ದಾನೆ. ರೆನ್ಲಿ ಜೊತೆ ಇದ್ದಂತಹ ಟೈರೆಲ್ ಕುಟುಂಬದವರು ಈಗ ನಿಮಗೆ ಸಪೋರ್ಟ್ ಮಾಡಲೆಂದು ಬರುತ್ತಿದ್ದಾರೆ, ಅವರನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಹಾಗೂ ಮಾರ್ಜರಿಗೆ ರಾಣಿಯಾಗಬೇಕೆಂಬ ಆಸೆ ಇದೆ ಎಂದು ಹೇಳಿದಾಗ ಟೈವಿನ್ ಇದರ ಬಗ್ಗೆ ಯೋಚನೆ ಮಾಡುತ್ತಾರೆ. ನೆಕ್ಸ್ಟ್ ಸೀನ್, ಕಾರ್ತಲ್ಲಿ ಡಿನೇರಿಯಸ್ಗೆ ಹಡಗುಗಳ ಅವಶ್ಯಕತೆ ಇದೆ. ಈ ಹಡಗುಗಳ ಸಹಾಯ ಕೇಳಲೆಂದು ಸ್ಪೈಸ್ ಕಿಂಗ್ ಆಗಿ ಕಾಯುತ್ತಿದ್ದಾಳೆ. ಕ್ಸಾರೋಸೋನ್ ಡಿನೇರಿಯಸ್ಗೆ ಹೇಳುತ್ತಾನೆ, ನೀನು ನನ್ನನ್ನು ಮದುವೆಯಾಗು, ಕೇವಲ ಹಡಗಲ್ಲ, ವೆಸ್ಟೋರಸ್ನ ಮಹಾರಾಣಿಯಾಗಲು ಸಹಾಯ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಇದಕ್ಕೆ ಡಿನೇರಿಯಸ್ ಒಪ್ಪುವುದಿಲ್ಲ.
ಇಲ್ಲಿಗೆ ಸ್ಪೈಸ್ ಕಿಂಗ್ ಬಂದು ಡಿನೇರಿಯಸ್ಗೆ ಏನು ಬೇಕು ಎಂದು ಕೇಳುತ್ತಾನೆ. ಡಿನೇರಿಯಸ್ ಹೇಳುತ್ತಾಳೆ, ನೀವು ನನಗೆ ಹಡಗುಗಳು ಕೊಟ್ಟರೆ ನ್ಯಾರೋಸಿ ಸಮುದ್ರವನ್ನು ದಾಟಿ ವೆಸ್ಟೋರಸ್ಗೆ ಹೋಗಿ ಸೆವೆನ್ kingdoms ನ ಮೇಲೆ ಆಕ್ರಮಣ ಮಾಡಿ ನನ್ನ ಸಿಂಹಾಸನವನ್ನು ಮರಳಿ ಪಡೆಯುತ್ತೇನೆ. ನ್ಯಾರೋಸಿ ಸಮುದ್ರವನ್ನು ದಾಟಲು ನಿಮ್ಮ ಹಡಗುಗಳ ಅವಶ್ಯಕತೆ ಇದೆ, ನನಗೆ ನಿಮ್ಮ ಹಡಗುಗಳು ಬೇಕು ಎಂದು ಕೇಳಿದಾಗ ಸ್ಪೈಸ್ ಕಿಂಗ್ ಹೇಳುತ್ತಾರೆ, ನಾನು ನಿಮಗೆ ಹಡಗುಗಳನ್ನು ಕೊಡಲು ಆಗುವುದಿಲ್ಲ, ಕೇವಲ ನಿಮ್ಮ ಹುಚ್ಚು ಕನಸುಗಳಿಗೆ ನನ್ನ ಹಡಗುಗಳನ್ನು ಕೊಡುವುದಿಲ್ಲ ಎಂದು ನಿರಾಕರಿಸುತ್ತಾನೆ. ನೆಕ್ಸ್ಟ್ ಸೀನ್ ಕಿಂಗ್ಸ್ ಲ್ಯಾಂಡಿಂಗಲ್ಲಿ ಮಾರ್ಸೆಲ್ಲನ್ನು ಡೋರ್ನ್ಗೆ ಕಳುಹಿಸಲಾಗುತ್ತಿದೆ. ಹಿಂದಿನ ಎಪಿಸೋಡಲ್ಲಿ ಟಿರಿಯನ್ ಮಾರ್ಸೆಲ್ಲನ್ನು ಡೋರ್ನ್ ರಾಜ್ಯದ ರಾಜಕುಮಾರರಿಗೆ ಕೊಟ್ಟು ಮದುವೆ ಮಾಡಿಸುತ್ತೇನೆ ಎಂದು ಮಾತು ಕೊಟ್ಟಿದ್ದನು. ಈಗ ಮಾರ್ಸೆಲ್ಲನ್ನು ಡೋರ್ನ್ಗೆ ಕಳುಹಿಸುತ್ತಿದ್ದಾರೆ. ಈ ಸಂಬಂಧ ಸರ್ಸಿಗೆ ಒಂಚೂರು ಇಷ್ಟವಿರುವುದಿಲ್ಲ. ಸರ್ಸಿ ತನ್ನ ಮಕ್ಕಳನ್ನು ತುಂಬ ಪ್ರೀತಿಸುವವಳು. ಟಿರಿಯನ್ ಮಾರ್ಸೆಲಾಳ ಭವಿಷ್ಯಕ್ಕೋಸ್ಕರ ಒಳ್ಳೆಯದನ್ನೇ ಮಾಡಿದ್ದಾನೆ. ಆದರೆ ಇದನ್ನು ಸರ್ಸಿ ಅರ್ಥ ಮಾಡಿಕೊಳ್ಳುತ್ತಿಲ್ಲ. ನನ್ನ ಮಗಳನ್ನು ನನ್ನಿಂದ ದೂರ ಮಾಡಿದ್ದಾನೆ ಎಂದು ತಿಳಿದು ಸರ್ಸಿ ಟಿರಿಯನ್ಗೆ ಬೆದರಿಕೆ ಹಾಕುತ್ತಾಳೆ. ಮುಂದೊಂದು ದಿನ ನೀನು ಬಹಳ ಪ್ರೀತಿಸುವವಳನ್ನು ನಾನು ನಿನ್ನಿಂದ ಕಿತ್ತುಕೊಳ್ಳುತ್ತೇನೆ ಎಂದು ಹೇಳಿದಾಗ ಟಿರಿಯನ್ ಏನು ಮಾತನಾಡದೆ ಸುಮ್ಮನೆ ಹೋಗುತ್ತಾನೆ. ಇವರೆಲ್ಲರೂ ಮರಳಿ ಅರಮನೆಗೆ ಹೋಗುತ್ತಿರುವಾಗ ಹೋಗುವ ದಾರಿಯಲ್ಲಿ ಬಡ ಜನರು ಜಾಫ್ರಿ ಬಗ್ಗೆ ಕೆಟ್ಟದಾಗಿ ಮಾತಾಡುತ್ತಾರೆ. ಈ ಬಡ ಜನರಿಗೆ ಜಾಫ್ರಿ ಕಿಂಗ್ ಆಗಿರುವುದು ಇಷ್ಟವಿರುವುದಿಲ್ಲ. ಜಾಫ್ರಿಯ ರೂಲ್ಸ್ ಹಾಗೂ ಇವನ ಚಟುವಟಿಕೆಗಳು ಯಾರಿಗೂ ಇಷ್ಟವಾಗುತ್ತಿಲ್ಲ. ಈ ಜನಸಂದಣಿಯಲ್ಲಿ ಯಾರೋ ಒಬ್ಬ ಜಾಫ್ರಿ ಮುಖಕ್ಕೆ ಕಸವನ್ನು ಎಸೆಯುತ್ತಾನೆ. ಇದರಿಂದ ಕೋಪಿತಗೊಂಡ ಜಾಫ್ರಿ ತನ್ನ ಸೈನಿಕರಿಗೆ ಆರ್ಡರ್ ಮಾಡುತ್ತಾನೆ, ಇಲ್ಲಿರುವವರೆಲ್ಲರನ್ನೂ ಸಾಯಿಸಿ ಎಂದು. ಆಗ ಸೈನಿಕರ ಹಾಗೂ ಜನರ ನಡುವೆ ಜಗಳ ಶುರುವಾಗುತ್ತದೆ. ಈ ಹೊಡೆದಾಟದಲ್ಲಿ ಜಾಫ್ರಿ, ಸರ್ಸಿ, ಟಿರಿಯನ್ ಸೇಫ್ ಆಗಿ ಗೇಟ್ ಒಳಗೆ ಬರುತ್ತಾರೆ. ಆದರೆ ಸಾನ್ಸಾ ಮಾತ್ರ ಅಲ್ಲಿಯೇ ಉಳಿದುಕೊಳ್ಳುತ್ತಾಳೆ. ಟಿರಿಯನ್ ಜಾಫ್ರಿಗೆ ಸರಿಯಾಗಿ ಬೈಯುತ್ತಿದ್ದಾನೆ. ಈ ಬಡ ಜನರು ಹಸಿವಿನಿಂದ ಸಾಯುತ್ತಿದ್ದಾರೆ, ಇವರಿಗೋಸ್ಕರ ನೀ ಏನು ಮಾಡುತ್ತಿಲ್ಲ. ಈ ಇಷ್ಟು ಜನರಲ್ಲಿ ಯಾರೋ ಒಬ್ಬ ನಿನ್ನ ಮೇಲೆ ಕಸ ಹಾಕಿದ್ದಕ್ಕೆ ಎಲ್ಲರನ್ನೂ ಸಾಯಿಸಲು ಆದೇಶ ಕೊಡುತ್ತಿದೆಯಲ್ಲ, ನೀನೆಂಥ ಮುಠಾಳ ಎಂದು ಬೈಯುತ್ತಿದ್ದಾನೆ. ಜಾಫ್ರಿ ಟಿರಿಯನ್ಗೆ ಹೇಳುತ್ತಾನೆ, ನಾನು ಕಿಂಗ್, ನೀನು ಕಿಂಗ್ಗೆ ಈ ಥರ ಮಾತಾಡುವುದು ತಪ್ಪು.
Because of a war you started.
You're talking to a king!
Tyrion ಸಿಟ್ಟಿನಿಂದ ಜಾಫ್ರಿ ಕೆನ್ನೆಗೆ ಬಾರಿಸಿ ಕೇಳುತ್ತಾನೆ, ಸಾನ್ಸಾ ಎಲ್ಲಿ ಎಂದು. ಜಾಫ್ರಿ ಹೇಳುತ್ತಾನೆ, ಸಾನ್ಸಾ ಅಲ್ಲೇ ಸಾಯಲಿ ಎಂದು ಹೇಳುತ್ತಾನೆ. ಟಿರಿಯನ್ ಹೇಳುತ್ತಾನೆ, ಇಲ್ಲಿ ಸಾನ್ಸಾಗೇನಾದರೂ ಆದರೆ ಅಲ್ಲಿಂದ ಜಮಿಯನ್ನು ಬಿಡಿಸಿಕೊಳ್ಳಲು ಆಗುವುದಿಲ್ಲ, ಮೊದಲು ಸಾನ್ಸಾಳನ್ನು ಕಾಪಾಡೋಣ ಬಾ ಎಂದು ಹೇಳುತ್ತಾನೆ. ಇದಕ್ಕೆ ಜಾಫ್ರಿ ಉತ್ತರ ಕೊಡದೆ ಅಲ್ಲಿಂದ ಹೋಗಿಬಿಡುತ್ತಾನೆ.
ಸಾನ್ಸಾಳನ್ನು ಕೆಲ ಜನರು ರೇಪ್ ಮಾಡಲು ಮುಂದಾಗುತ್ತಾರೆ. ಹೌಂಡ್ ಇಲ್ಲಿಗೆ ಸರಿಯಾದ ಸಮಯಕ್ಕೆ ಬಂದು ಸಾನ್ಸಾಳನ್ನು ಕಾಪಾಡುತ್ತಾನೆ. ಸಾನ್ಸಾಳನ್ನು ಸೇಫ್ ಆಗಿ ಕರೆದುಕೊಂಡು ಬರ್ತಾನೆ. ಟಿರಿಯನ್ ಹೌಂಡ್ಗೆ ಸಾನ್ಸಾಳನ್ನು ಸೇಫ್ ಆಗಿ ಕರೆದುಕೊಂಡು ಬಂದಿದ್ದರಿಂದ ಧನ್ಯವಾದ ಎಂದು ಹೇಳುತ್ತಾನೆ. ಅದಕ್ಕೆ ಹೌಂಡ್, ನಾನು ಇದನ್ನು ನಿಮಗೋಸ್ಕರ ಮಾಡಿಲ್ಲ ಎಂದು ಹೇಳುತ್ತಾನೆ.
Come, dog.
Joffrey ಹೌಂಡ್ಗೆ ನಾಯಿ ಎಂದು ಕೀಳಾಗಿ ಕರೆಯುತ್ತಿದ್ದಾನೆ. ಅದಕ್ಕೆ ಹೌಂಡ್ ಈ ಲ್ಯಾನಿಸ್ಟರ್ಸನ್ನು ಸರಿಯಾಗಿ ಮಾತನಾಡುತ್ತಿಲ್ಲ. ಸಾನ್ಸಾ ತನ್ನ ರೂಮಿಗೆ ಬಂದು ಶೇ ಜೊತೆ ಮಾತನಾಡುತ್ತಿದ್ದಾಳೆ. ಸಾನ್ಸಾ ನಡೆದಿರುವ ಘಟನೆಯಿಂದ ತುಂಬ ಅಪ್ಸೆಟ್ ಆಗಿದ್ದಾಳೆ. ಸಾನ್ಸಾ ಹೇಳುತ್ತಾಳೆ, ನಾನೇನು ತಪ್ಪು ಮಾಡಿದ್ದೇನೆಂದು ಆ ಜನರು ನನ್ನ ಜೊತೆ ಈ ರೀತಿ ವರ್ತಿಸಿದರು ಎಂದು ಕೇಳುತ್ತಾಳೆ. ಶೇ ಹೇಳುತ್ತಾಳೆ, ಇದರಲ್ಲಿ ನಿನ್ನದೇನೂ ತಪ್ಪಿಲ್ಲ. ನಿಮ್ಮ ಸಾಕು ಪ್ರಾಣಿ ತಿನ್ನುವ ಆಹಾರ ಆ ಬಡ ಮಕ್ಕಳು ತಿನ್ನುವ ಆಹಾರಕ್ಕಿಂತಲೂ ಶುದ್ಧವಾಗಿರುತ್ತದೆ. ಅವರ ಬಳಿ ಒಳ್ಳೆ ಬಟ್ಟೆಗಳಿಲ್ಲ, ಮನೆಗಳಿಲ್ಲ. ಹೀಗಿದ್ಮೇಲೆ ನಿಮ್ಮನ್ನು ನೋಡಿ ಸಿಟ್ಟು ಮಾಡಿಕೊಳ್ಳುವುದು ಸಹಜವೇ ತಾನೇ? ಸಾನ್ಸಾ ಹೇಳುತ್ತಾಳೆ, ಕಿಂಗ್ ಜಾಫ್ರಿ ತುಂಬ ಕ್ರೂರಿ, ಅವನೊಬ್ಬ ತಲೆ ಕೆಟ್ಟವನು ಎಂದು ಹೇಳಿದಾಗ ಶೇ ಹೇಳುತ್ತಾಳೆ, ಮೆಲ್ಲಗೆ, ಯಾರಾದರೂ ಕೇಳಿಸಿಕೊಂಡ್ರೆ ಕಷ್ಟವಾಗುತ್ತೆ. ನೀವು ಇಲ್ಲಿ ಯಾರನ್ನೂ ನಂಬಬೇಡಿ, ಆಗ ಮಾತ್ರ ನೀವು ತುಂಬ ಸೇಫ್ ಆಗಿರ್ತೀರಾ ಎಂದು ಹೇಳುತ್ತಾಳೆ. ನೆಕ್ಸ್ಟ್ ಸೀನ್, ಹರೆನ್ ಹಾಲಲ್ಲಿ ಆರ್ಯ ಟೈವಿನ್ ಲ್ಯಾನಿಸ್ಟರ್ ಟೇಬಲ್ ಮೇಲಿರುವ ಒಂದು ಪತ್ರವನ್ನು ಕದಿಯುತ್ತಾಳೆ. ಈ ಪತ್ರದಲ್ಲಿ ರಾಬ್ ಸ್ಟಾರ್ಕ್ ಯಾವ ಊರಿಂದ ಯಾವ ಊರಿಗೆ ಹೋಗುತ್ತಿದ್ದಾನೆಂದು ಸುದ್ದಿ ಇರುತ್ತದೆ. ಇದನ್ನೇ ಆರ್ಯ ಓದುತ್ತಾ ತಿಳಿದುಕೊಳ್ಳುತ್ತಾಳೆ. ಆರ್ಯ ಮರಳಿ ಬರುವಾಗ ಕೈಯಲ್ಲಿದ್ದ ಪತ್ರವನ್ನು ಅಮ್ರಿಲಾರ್ಚ್ ನೋಡುತ್ತಾನೆ. ಅಮ್ರಿಲಾರ್ಚ್ ಆರ್ಯ ಕೇಳುತ್ತಾನೆ, ಈ ಪತ್ರ ನಿನ್ನ ಕೈಯಲ್ಲಿ ಹೇಗೆ ಬಂತು ಎಂದು ಪ್ರಶ್ನೆ ಹಾಕುತ್ತಾನೆ. ಆರ್ಯಗೆ ಏನು ಉತ್ತರ ಕೊಡಬೇಕೆಂದು ಗೊತ್ತಾಗದೆ ಅಲ್ಲಿಂದ ಓಡಿ ಹೋಗುತ್ತಾಳೆ. ಅಮ್ರಿಲಾರ್ಚ್ ಆರ್ಯಳನ್ನು ಹಿಡಿಯಲು ಹಿಂಬಾಲಿಸುತ್ತಾನೆ. ಅಮ್ರಿಲಾರ್ಚ್ ಕೈಯಿಂದ ಆರ್ಯ ತಪ್ಪಿಸಿಕೊಂಡು ಓಡಿ ಹೋಗುತ್ತಾಳೆ. ಆಗ ಅಮ್ರಿಲಾರ್ಚ್ ಆರ್ಯ ಟೇಬಲ್ ಮೇಲಿಂದ ಈ ಪತ್ರವನ್ನು ಕದ್ದಿದ್ದಾಳೆಂದು ಟೈವಿನ್ಗೆ ತಿಳಿಸಲು ಟೈವಿನ್ ಬಳಿ ಹೋಗುತ್ತಾನೆ. ಆರ್ಯ ಈ ಅಮ್ರಿಲಾರ್ಚನ್ನು ಹೇಗಾದರೂ ತಡೆಯಬೇಕೆಂದು ಜಾಕೆನ್ ಹಗರನ್ನು ಹುಡುಕುತ್ತಾಳೆ.
Amory Lodge.
ಆರ್ಯ ಜಕೆನ್ಗೆ ಎರಡನೇ ಹೆಸರು ಅಮ್ರಿಲಾರ್ಚ್ ಎಂದು ಆಯ್ಕೆ ಮಾಡಿಕೊಳ್ಳುತ್ತಾಳೆ. ಈಗ ಜಕೆನ್ ಈ ಅಮ್ರಿಲಾರ್ಚನ್ನು ಸಾಯಿಸಬೇಕಾಗುತ್ತದೆ. ಅಮ್ರಿಲಾರ್ಚ್ ಟೈವಿನ್ ರೂಮ್ಗೆ ಬಂದು ಇನ್ನೇನು ಹೇಳಬೇಕು ಎನ್ನುವಷ್ಟರಲ್ಲಿ ಯಮರಾಯ ಜಕೆನ್ ಹಗರ್ ಕ್ಷಣಾರ್ಧದಲ್ಲಿ ಇವನ ಪ್ರಾಣವನ್ನು ತೆಗೆದುಕೊಳ್ಳುತ್ತಾನೆ. ಟೈವಿನ್ ಇದನ್ನು ನೋಡಿ ಗಾಬರಿಗೊಳಗಾಗುತ್ತಾರೆ. ನೆಕ್ಸ್ಟ್ ಸೀನ್, ಕಾರ್ತಲ್ಲಿ ಡಿನೇರಿಯಸ್ ಹಡಗುಗಳ ಸಹಾಯ ಕೇಳಲು ಹೋಗಿದ್ದಳು. ಅಲ್ಲಿಂದ ಬೇರೆ ಬೇರೆ ಸದಸ್ಯರ ಬಳಿ ಹಡಗುಗಳ ಸಹಾಯ ಕೇಳಲೆಂದು ಹೋಗಿದ್ದಳು. ಒಂದು ಹಡಗು ಸಿಗದ ಡಿನೇರಿಯಸ್ ನಿರಾಶೆಯಾಗಿ ತಾನು ಉಳಿದಿರುವ ರೂಮ್ಗೆ ಬರುತ್ತಾಳೆ. ಇಲ್ಲಿ ಯಾರೋ ಕಳ್ಳರು ಇಲ್ಲಿನ ಸೈನಿಕರನ್ನು ಸಾಯಿಸಿ ಡಿನೇರಿಯಸ್ಳ ಸೇವಕಿಯನ್ನು ಸಾಯಿಸಿ ಮೂರು ಡ್ರ್ಯಾಗನ್ಸ್ಗಳನ್ನು ಕದ್ದಿದ್ದಾರೆ. ಡಿನೇರಿಯಸ್ ಸಿಟ್ಟಿನಿಂದ ನನ್ನ ಡ್ರ್ಯಾಗನ್ಸ್ಗಳು ಎಲ್ಲಿವೆ ಎಂದು ಜೋರಾಗಿ ಕಿರುಚುತ್ತಾಳೆ.
Where
ಈ ಎಪಿಸೋಡ್ನ ಮುಕ್ತಾಯದಲ್ಲಿ ಯಾರೋ ಒಬ್ಬ ಡಿನೇರಿಯಸ್ಳ ಮೂರು ಡ್ರ್ಯಾಗನ್ಸ್ಗಳನ್ನು ಹೊತ್ಕೊಂಡು ಹೋಗುತ್ತಿರುವ ದೃಶ್ಯ ತೋರಿಸುತ್ತಾರೆ. ಇಲ್ಲಿರುವ ಈ ಟವರ್ನ ಹೆಸರು ಹೌಸ್ ಆಫ್ ಅನ್ಡೈಯಿಂಗ್. ಹಿಂದಿನ ಎಪಿಸೋಡಲ್ಲಿ ಪೆಟ್ಪ್ರಿ ಎಂಬಾತನು ಡಿನೇರಿಯಸ್ಗೆ ಇದೇ ಮನೆಗೆ ಬರಲು ಇನ್ವೈಟ್ ಮಾಡಿರುತ್ತಾನೆ. ಇಲ್ಲಿಗೆ ಮುಕ್ತಾಯವಾಗುತ್ತದೆ Game of Thrones season two episode number six. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ಸ್ ಮುಖಾಂತರ ಕೇಳಬಹುದು. ಧನ್ಯವಾದಗಳು.